ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಪ್ರಾರಂಭದಲ್ಲಿ ಅರ್ಜುನನಿಗೆ ಎಂಥ ಹುಮ್ಮಸ್ಸು, ಯುದ್ಧದ ಅಪೇಕ್ಷೆ ಎಲ್ಲ ಇತ್ತು. ಸೈನ್ಯಗಳ ಮಧ್ಯೆ ರಥವನ್ನು ತಂದು ಶ್ರೀಕೃಷ್ಣ ನಿಲ್ಲಿಸಿದಾಗ ಆ ಹುಮ್ಮಸ್ಸು, ಅಪೇಕ್ಷೆ ಎಲ್ಲವೂ ಕೂಡ ಹೊರಟು ಹೋಯಿತು. ಬಂಧು ಬಾಂಧವರನ್ನೆಲ್ಲ ಕೊಂದು ರಾಜ್ಯವನ್ನು ಆಳುವಂಥ ಅಪೇಕ್ಷೆ ಇಲ್ಲ, ವರ್ಣಸಂಕರ ಉಂಟಾಗಿ ಈ ಕ್ಷತ್ರಿಯ ಕುಲ ಎಲ್ಲ ನಾಶ ಆಗುತ್ತೆ, ಕ್ಷತ್ರಿಯ ಕುಲದ ಸ್ತ್ರೀಯರೆಲ್ಲ ಬೇರೆ ಬೇರೆ ಕುಲಗಳ ಜೊತೆ ಬೆರೆತು ಹೋಗ್ತಾರೆ. ವರ್ಣಸಂಕರ ಅಂದರೆ ಬೇರೆ ಧರ್ಮ, ಬೇರೆ ವರ್ಣದವರ ಜೊತೆ ಬೆರೆಯುವಂಥದ್ದು, ಅದರಿಂದ ಕುಲ ಹಾಳಾಗುತ್ತೆ ಅನ್ನುವಂಥ ಅನೇಕ ಮಾತುಗಳನ್ನು ಶ್ರೀಕೃಷ್ಣನ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾನೆ. ತಾನೇ ಎಲ್ಲವನ್ನೂ ತಿಳ್ಕೊಂಡವನಂತೆ ಶ್ರೀಕೃಷ್ಣನ ಮುಂದೆ ಅರ್ಜುನ ವ್ಯಕ್ತಪಡಿಸ್ತಾ ಇದ್ದಾನೆ. ಅದು ಬಂಧು ಬಾಂಧವರನ್ನು ನೋಡಿ ತನ್ನ ಮನಸ್ಸಿನಲ್ಲಿ ಉಂಟಾದಂಥ ವ್ಯಾಕುಲ, ಆ ಮನೋಕ್ಷೋಭೆಯಿಂದ ಅವನ ಬಾಯಲ್ಲಿ ಇಂಥ ಮಾತುಗಳೆಲ್ಲ ಬರ್ತಾ ಇದೆ. ಕೊನೆಗೆ ಯಾವ ಸ್ಥಿತಿಗೆ ಬರ್ತಾ ಇದ್ದಾನಂದರೆ, ಈ ಯುದ್ಧನೂ ಬೇಡ, ಈ ರಾಜ್ಯವೂ ಬೇಡ, ಇವರನ್ನೆಲ್ಲ ಕೊಂದು ಈ ರಾಜ್ಯವನ್ನು ಆಳುವಂಥದ್ದನ್ನು ನೋಡೋದಕ್ಕೆ ಯಾರಿರ್ತಾರೆ, ಆದ್ದರಿಂದ ಈ ರಾಜ್ಯ ಯಾವುದೂ ಬೇಡ ನನಗೆ ಅನ್ನುವಂಥ ಪರಿಸ್ಥಿತಿಗೆ ಬಂದು ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣನ ಹತ್ರ. ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತಪಿಂಡೋದಕ ಕ್ರಿಯಾಃ. ಪಿತೃದೇವತೆಗಳಿಗೆ ಪಿಂಡದಾನವನ್ನು ಮಾಡೋರು ಕೂಡ ಇಲ್ಲದೆ ಪಿತೃಲೋಕದಿಂದ ಆ ಪಿತೃಗಳೆಲ್ಲ ಬಿದ್ದುಬಿಡ್ತಾರೆ, ಕೆಳಗೆ ಬಿದ್ದುಬಿಡ್ತಾರೆ, ಅಧೋಗತಿ ಆಗ್ತಾರೆ. ಪಿತೃಲೋಕದಲ್ಲಿರುವಂಥ ಪಿತೃದೇವತೆಗಳಿಗೆ ಪಿಂಡದಾನ ಮಾಡೋರು ಇಲ್ದಂಗಾಗುತ್ತೆ. ಎಲ್ಲ ಕ್ಷತ್ರಿಯರನ್ನ ಈ ರೀತಿ ಕೊಂದು ಹಾಕಿದರೆ ಅವರ ಪತ್ನಿಯರೆಲ್ಲ ಕುಲಧರ್ಮವನ್ನು ಬಿಟ್ಟು ವರ್ಣಸಂಕರ ಆಗಿ ಪಿಂಡೋದಕಗಳಿಲ್ಲದಂತೆ ಆಗುತ್ತೆ. ಕುಲ ನಾಶ ಮಾಡಿದವರಿಗೆ ಯಾವಾಗಲೂ ನರಕ ಪ್ರಾಪ್ತಿ ಆಗುತ್ತೆ. ಇವರೆಲ್ಲ ಕುಲ ನಾಶ ಮಾಡಿದವರಾಗ್ತಾರೆ, ಇವರಿಗೆಲ್ಲ ನರಕ ಪ್ರಾಪ್ತಿ ಆಗುತ್ತೆ. ಪಿತೃದಾನ, ಪಿತೃಗಳಿಗೆ ಪಿಂಡದಾನ ಮಾಡೋರು ಇಲ್ದಂಗಾಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾನೆ. ದೋಷೈರೇತೈ ಕುಲಘ್ನಾನಾಂ ವರ್ಣಸಂಕರಕಾರಕೈ ಉತ್ಸಾದ್ಯಂತೆ ಜಾತಿ ಧರ್ಮಾಃ ಕುಲಧರ್ಮಾಶ್ಚ ಶಾಶ್ವತಾಃ.
ವರ್ಣಸಂಕರಕ್ಕೆ ಕಾರಣವಾದಂಥ ಈ ಕುಲನಾಶಕರವಾದಂಥ ಕೆಲಸಗಳಿಂದ ಜಾತಿ ಧರ್ಮಗಳೆಲ್ಲ ಕೆಟ್ಟೋಗ್ತಾ ಇವೆ, ಕುಲಧರ್ಮವೆಲ್ಲ ಹಾಳಾಗೋಗುತ್ತೆ. ಒಂದು ವರ್ಣದವರು ಇನ್ನೊಂದು ವರ್ಣದವರ ಕೆಲಸಗಳನ್ನು ಮಾಡೋದ್ರಿಂದ ಅದು ತಪ್ಪು ಅನ್ನುವಂಥ ನೀತಿ ಆ ಕಾಲದಲ್ಲಿತ್ತು. ಆ ಕಾಲಘಟ್ಟದಲ್ಲಿದ್ದಂಥ ಪರಿಸ್ಥಿತಿಗೆ ಅನುಗುಣವಾಗಿಯೇ ಮಾತಾಡ್ತಾ ಇದ್ದಾನೆ. ಆದರೆ ಅಧರ್ಮವನ್ನು ಮಾಡುವಂಥವ್ರನ್ನ ನಾಶಪಡಿಸಬೇಕು ಅನ್ನುವಂಥದ್ದು ಮಾತ್ರ ಅರ್ಜುನನ ಮನಸ್ಸಿನಲ್ಲಿ ಬರ್ತಾ ಇಲ್ಲ. ಈ ರೀತಿ ಇಂತಹ ಕೆಲಸಕ್ಕೆ ಕೈ ಹಾಕೋದೇ ಬೇಡ, ಈ ಕುಲಕಸುಬುಗಳನ್ನೆಲ್ಲ ಬಿಟ್ಟು ಬೇರೆ ಕೆಲಸಗಳನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದೇ ಬೇಡ ಅನ್ನುವಂಥ ಮಾತುಗಳನ್ನು ಶ್ರೀಕೃಷ್ಣನ ಮುಂದೆ ಅರ್ಜುನ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತೀತ್ಯನುಶುಶ್ರಮ ಅಂತ ಹೇಳಿದ. ಅಂದರೆ ಹೇ ಜನಾರ್ದನ, ಕುಲಧರ್ಮವನ್ನು ನಾಶ ಮಾಡಿದಂತಹ ಜನರಿಗೆ ನರಕ ತಪ್ಪಲ್ಲ. ನಾವು ಈ ರೀತಿ ಯುದ್ಧದಲ್ಲಿ ಕ್ಷತ್ರಿಯರನ್ನೆಲ್ಲ ನಾವು ಸಂಹಾರ ಮಾಡಿದರೆ ಅದರಿಂದ ಕುಲಧರ್ಮಕ್ಕೆ ನಾಶ ಉಂಟಾಗಿ ಆ ಕುಲಧರ್ಮವನ್ನು ನಾಶ ಮಾಡಿದಂಥವರಿಗೆ ನರಕ ಪ್ರಾಪ್ತಿಯಾಗೋದಕ್ಕೂ ಕೂಡ ನಾವೇ ಕಾರಣರಾಗ್ತೀವಿ. ಈ ಒಂದು ಕಾಲಘಟ್ಟದಲ್ಲಿ, ಅದು ಎಲ್ಲ ಕಾಲದಲ್ಲೂ ಇರುತ್ತೆ, ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಸ್ವರ್ಗಪ್ರಾಪ್ತಿ, ಕೆಟ್ಟ ಕೆಲಸಗಳನ್ನು ಮಾಡಿದರೆ ನರಕ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಆ ಕಾಲದಲ್ಲೂ ಇತ್ತು, ಈ ಕಾಲದಲ್ಲೂ ಇದೆ. ಒಳ್ಳೆಯ ಕೆಲಸಗಳನ್ನು ಯಾತಕ್ಕಾಗಿ ಮಾಡಬೇಕು ಅಂದರೆ ಮುಂದೆ ನಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಕೆಟ್ಟ ಕೆಲಸಗಳನ್ನು ಮಾಡೋದ್ರಿಂದ ನರಕ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ಒಂದು ಆಸೆ ಅಥವಾ ಆ ಅಪೇಕ್ಷೆಯನ್ನು ಜನಗಳಲ್ಲಿ ಹಿಂದಿನವರು ಬಿತ್ತುತ್ತಾ ಇದ್ರು. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಅಹೋಬತ ಮಹತ್ ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖ ಲೋಭೇನ ಹಂತುಂ ಸ್ವಜನ ಮುದ್ಯತಾಃ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಅಯ್ಯೋ, ಅಹೋ ಅಂದರೆ ಅಯ್ಯೋ, ರಾಜ್ಯದ ಸುಖ ಲೋಭದಿಂದ ಸ್ವಜನರನ್ನು ಕೊಲ್ಲೋದಕ್ಕೆ ನಾವು ಪ್ರಯತ್ನಿಸ್ತಾ ಇದ್ದೀವಲ್ಲ, ಇದರಿಂದ ನಾವು ದೊಡ್ಡ ಪಾಪವನ್ನು ಮಾಡಿದಂತೆ ಆಗುತ್ತೆ. ನಿಶ್ಚಯವಾಗಿ ನಾವು ಪಾಪ ಕೆಲಸವನ್ನು ಮಾಡಿದಂತೆ ಆಗುತ್ತೆ. ತಲೆಯಲ್ಲಿ ತುಂಬಿಕೊಂಡ್ಬಿಟ್ಟಿದ್ದಾನೆ ಅರ್ಜುನ, ಈ ಪಾಪ ಕೆಲಸ ಆಗುತ್ತೆ ಇವ್ರನ್ನೆಲ್ಲ ಕೊಲ್ಲೋದು, ಇದರಿಂದ ನಾನಾ ಥರದ ಸಮಸ್ಯೆಗಳು ಉದ್ಭವ ಆಗ್ತವೆ ಅನ್ನುವಂಥದ್ದನ್ನು ಹೇಳ್ತಾನೆ ಇದ್ದಾನೆ. ಇನ್ನೂ ಮತ್ತೆ ಮುಂದುವರೆದು ಹೇಳ್ತಾನೆ, ಯದಿ ಮಾಮ ಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾರಣೇ ಹಂತ್ಯುಂ ಅನ್ಮೇ ಕ್ಷೇಮಕರಂ ಭವೇತ್. ಮತ್ತೆ ಮುಂದುವರೆದು ಹೇಳ್ತಾನೆ, ನಾನು ಇಂಥ ಪರಿಸ್ಥಿತಿಯಲ್ಲಿ ನನ್ನ ಶಸ್ತ್ರ ತ್ಯಾಗ ಮಾಡ್ತೀನಿ, ಯಾವ ಪ್ರತೀಕಾರವನ್ನು ನಾನು ಮಾಡಲ್ಲ. ಒಂದು ಪಕ್ಷ ಈ ಕೌರವರು ನನ್ನನ್ನು ಕೊಂದರೂ ಕೂಡ ಅದು ನನಗೆ ಕ್ಷೇಮನೇ ಅಂದ್ಬಿಟ್ಟ.
ಕೌರವರು ನನ್ನನ್ನು ಕೊಂದರೂ ಕೂಡ ಅದು ಕ್ಷೇಮವೇ ಹೊರತು ನನಗೆ ಇವರನ್ನು ಕೊಲ್ಲೋದಕ್ಕೆ, ಈ ಯುದ್ಧ ಮಾಡೋದಕ್ಕೆ ಅಪೇಕ್ಷೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಅಧರ್ಮವನ್ನು ಕೊನೆಗಾಣಿಸಬೇಕು, ಯುದ್ಧ ಮಾಡಿ ಕೌರವರನ್ನು ಸಂಹಾರ ಮಾಡಬೇಕು ಅನ್ನುವಂಥ ಮನಸ್ತತ್ವ ಅರ್ಜುನನಲ್ಲಿ ಮೂಡ್ತಾನೇ ಇಲ್ಲ. ಈ ರೀತಿಯಾಗಿ ಇಲ್ಲಿ ಇತ್ತ ಕಡೆ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಸಂಜಯ ಉವಾಚ ಏವ ಮುಕ್ತಾರ್ಜುನ ಸಂಖ್ಯೆ ರಥೋಪಸ್ಥ ಉಪವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಹೀಗಂತ ಹೇಳಿ ಅರ್ಜುನ ತನ್ನ ಕೈಯಲ್ಲಿದ್ದಂಥ ಬಿಲ್ಲು ಬಾಣಗಳನ್ನು ಕೆಳಕ್ಕಿಟ್ಬಿಟ್ಟು ರಥದ ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಟ. ರಥವನ್ನು ಇಳಿದು ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಟ. ಕೈಯಲ್ಲಿದ್ದಂಥ ಬಿಲ್ಲು ಬಾಣಗಳನ್ನೆಲ್ಲ ಕೈಯೇ ಬಿಟ್ಬಿಟ್ಟ. ಈ ರೀತಿ ಈ ಅಧ್ಯಾಯದ ಮುಕ್ತಾಯದ ಹಂತದಲ್ಲಿ ಈ ಸಂಜಯ ಧೃತರಾಷ್ಟ್ರನಿಗೆ ಇದನ್ನೆಲ್ಲ ವಿವರಿಸಿ ಹೇಳ್ತಾ ಇದ್ದಾನೆ. ಹೀಗೆ ಅರ್ಜುನ ಯುದ್ಧವೇ ಬೇಡ ಅಂಥೇಳಿ ಬಿಲ್ಲು ಬಾಣಗಳನ್ನೆಲ್ಲ ತ್ಯಜಿಸಿ ರಥದಿಂದ ಕೆಳಗಿಳಿದು ಬಂದು ಕೂತ್ಕೊಂಡ. ಇಂಥ ಒಂದು ಪರಿಸ್ಥಿತಿಯನ್ನು ಒಂದು ಎದುರಿಸುವಂಥ ಒಂದು ಕಾಲಘಟ್ಟದಲ್ಲಿ ಈ ಕುರುಕ್ಷೇತ್ರ ಸಂಗ್ರಾಮ ಬಂದು ನಿಂತಿದೆ. ಈ ರೀತಿ ಮೊದಲನೆಯ ಅಧ್ಯಾಯ ಮುಕ್ತಾಯ ಆಗಿದೆ. ಅರ್ಜುನ ವಿಷಾದ ಯೋಗ ಹೀಗೆ ಮುಕ್ತಾಯ ಆಗಿದೆ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಅರ್ಜುನ ವಿಷಾದ ಯೋಗೋ ನಾಮ ಪ್ರಥಮೋಧ್ಯಾಯಃ. ಅರ್ಜುನ ವಿಷಾದ ಯೋಗ ಅಂತಕ್ಕಂಥ ಈ ಮೊದಲನೇ ಅಧ್ಯಾಯ ಈ ರೀತಿಯಲ್ಲಿ ಮುಕ್ತಾಯ ಆಗಿದೆ. ಉಪನಿಷತ್ತುಗಳಿಗೆ ಸಮಾನವಾದಂಥ ಈ ಒಂದು ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಮುಕ್ತಾಯ ಆಗಿದೆ ಅನ್ನೋ ವಿಷಯ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.